ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, thank you so much. ಹಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ, ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡಿರಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ್, ಓಕೆನಾ? ಏನಪ್ಪ ಅಂತಂದರೆ ಒಳ್ಳೊಳ್ಳೆ ವೀಡಿಯೋಸ್ಗಳು ನಿಮಗಾಗಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಎಷ್ಟೇ ಕಷ್ಟ ಆದರೂ ಇಷ್ಟಪಟ್ಟು ವೀಡಿಯೋಸ್ಗಳನ್ನು ಎಡಿಟ್ ಮಾಡಿ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ಹಾಗಾಗಿ ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋ ನಿಮಗೆ ಡಿಫ್ರೆಂಟ್ ಅಂತ ಅನ್ನಿಸ್ಬೋದು. ಏನಪ್ಪ ಅಂತಂದರೆ ಸಮ್ಮರ್ ಹಾಲಿಡೇಸ್ ಇತ್ತಲ್ಲ ಫ್ರೆಂಡ್ಸ್, ಆವಾಗ ಮದುವೆ ಇತ್ತು, ಹೋಗಿದ್ವಿ ಅಂತೇಳಿ ಹೇಳಿದ್ನಲ್ಲ, ಆವಾಗ ಡ್ರೆಸ್ಸಸ್ಗಳನ್ನು ತೊಗೊಂಡಿದ್ದೆ. ಆಮೇಲೆ ಸೀರೆಗಳು ಬಂದ್ವು, ಮಡ್ಲಕ್ಕಿ ಹಾಕಿದ್ರು ಅಂತೇಳಿ ಹೇಳಿದ್ನಲ್ಲ, ಆ ಒಂದು ಸೀರೆಗಳು ಯಾವ ರೀತಿ ಇದ್ವು, ಆಮೇಲೆ ಡ್ರೆಸ್ಸಸ್ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅವು ಯಾವ ರೀತಿ ಇದ್ವು. ಆಮೇಲೆ ಸ್ಕೂಲ್ ಅಂತ ಸ್ಟಾರ್ಟ್ ಆಯ್ತಲ್ಲ, ಸ್ಕೂಲಿಗೆ ಹೋಗಲಿಕ್ಕೆ ಅದಕ್ಕಿಂತ ಮುಂಚೆ ಮಕ್ಕಳು ಯಾವ ರೀತಿ ಪ್ರಿಪೇರ್ ಆದರು, ಸ್ಕೂಲ್ ಕಡೆಯಿಂದ ಏನೆಲ್ಲ ಐಟಮ್ಸ್ಗಳನ್ನು ಕೊಟ್ಟರು, ಆಮೇಲೆ ನಾವು ಮಕ್ಕಳಿಗೋಸ್ಕರ ಏನೆಲ್ಲ ಐಟಮ್ಸ್ಗಳ ತಂದ್ವಿ, ಆಮೇಲೆ ಕಿಚನ್ಗೋಸ್ಕರ ಒಂದು ಐಟಮ್ಸ್ ತಂದ್ವಿ ಫ್ರೆಂಡ್ಸ್ ಸಮ್ಮರ್ ಹಾಲಿಡೇಸಲ್ಲಿ. ಅದು ಯಾವ ರೀತಿ ಇತ್ತು, ಅದು ಏನು ಅಂತೇಳಿ ಈ ಒಂದು ವಿಡಿಯೋದ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋ ನೋಡಿದ ಮೇಲೆ ನಿಮಗೆ ಇಷ್ಟ ಆಗೇ ಆಗತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ ಫ್ರೆಂಡ್ಸ್, ಓಕೆನಾ? ಅದಕ್ಕಿಂತ ಮುಂಚೆ ಸೀರೆಗಳು ಇದ್ವು ಫ್ರೆಂಡ್ಸ್, ನಮ್ಮ ಅಕ್ಕವ್ರು ಕೊಟ್ಟಿರೋದು, ನಮ್ಮ ಅಕ್ಕ ಅವರು ಆಮೇಲೆ ನಮ್ಮ ತಂಗಿ ಕೊಟ್ಟಿರೋ ಸೀರೆಗಳು ಇದ್ವು, ಅವು ನಿಮಗೆ ತೋರಿಸಿದ್ದಿಲ್ಲ. ಈಗ ಆ ಒಂದು ಸೀರೆಗಳು ಯಾವ ರೀತಿ ಇದ್ದಾವೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಆಮೇಲೆ ಡ್ರೆಸ್ಸಸ್ಗಳು ಯಾವ ರೀತಿ ಇದ್ವು ಅಂತೇಳಿ ಈಗ ನೋಡೋಣ ಬನ್ನಿ ಫ್ರೆಂಡ್ಸ್, ಓಕೆನಾ? ಮೊದಲು ಡ್ರೆಸ್ಸಸ್ ಯಾವ ರೀತಿ ಇದ್ದಾವೆ, ಮಾಮೂಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಡೈಲಿ ಯೂಸ್ ಮಾಡ್ಬೋದು, ಅಥವಾ ಹೊರಗಡೆ ಯಾವಾಗಾದರೂ ಒನ್ ಟೈಮ್ ಹೊರಗಡೆ ಹೋಗ್ತಾ ಇರ್ತೀವಲ್ಲ, ಆವಾಗೂ ಸಹ ನಾವು ಉಟ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದಾವೆ. ಬನ್ನಿ ಫ್ರೆಂಡ್ಸ್, ಫಸ್ಟು ಡ್ರೆಸ್ಗಳು ಯಾವ್ದು ತೊಗೊಂಡಿದ್ದೆ ಅಂತೇಳಿ ಈಗ ನೋಡೋಣ, ಓಕೆನಾ? ಪ್ಲೇನು, ಇದು ಕೋಟ್ ನೋಡಿ ಫ್ರೆಂಡ್ಸ್, ಈ ಥರ ಕೋಟ್ ಬಂದಿದೆ. ಪ್ಲೇನ್ ಚುಡಿ, ಈ ಥರ ಕೋಟ್ ಬಂದಿದೆ ಇದಕ್ಕೆ. ಈ ಥರದೊಂದು ಡ್ರೆಸ್ ತಗೊಂಡೆ. ಬ್ಯಾಕ್ ಸೈಡನ್ನು ಈ ಥರ ಕೋಟಿಗೆ ಡಿಸೈನ್ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ ಈ ಥರ ಡಿಸೈನ್ ಕೊಟ್ಟಿದ್ದಾರೆ. ಇದಕ್ಕೆ ರೆಡ್ ಕಲರ್ ಅಥವಾ ಆರೆಂಜ್ ಕಲರ್ ಪ್ಯಾಂಟ್ ಹಾಕೊಬೋದು, ಇಲ್ಲಪ್ಪ ಅಂತಂದ್ರೂ ವೈಟ್ ಹಾಕೊಬೋದು. ಈ ಥರ ಇದೆ. ಈ ಥರದೊಂದು ಡ್ರೆಸ್ ತಗೊಂಡೆ. ಇನ್ನೊಂದು ತೋರಿಸ್ತೀನಿ ನೋಡಿ. ಇದೊಂದು ಸ್ವಲ್ಪ ಗ್ರ್ಯಾಂಡ್ ಅನಿಸುತ್ತೆ, ಒಂದು ಸ್ವಲ್ಪ ಒಂಚೂರು ಗ್ರ್ಯಾಂಡ್ ಅನಿಸುತ್ತೆ ನೋಡಿ, ಚೆನ್ನಾಗಿದೆ ಅಲ್ಲ? ಈ ಥರ ತೋಳಿಗೆ ಈ ಥರ ಡಿಸೈನ್ ಕೊಟ್ಟಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಈ ಥರ ಫುಲ್ ಚೂಡಿ ಈ ಥರದೊಂದು ತಗೊಂಡೆ. ಫುಲ್ ಗ್ರ್ಯಾಂಡ್ ತಗೊಳ್ಳಿಲ್ಲ ಫ್ರೆಂಡ್ಸ್, ಯಾಕಂದರೆ ಬೇಸಿಗೆ ಅಲ್ಲ, ಹಾಗಾಗಿ ಫುಲ್ ಗ್ರ್ಯಾಂಡ್ ತಗೊಂಡಿಲ್ಲ, ಮಾಮೂಲಿ ಪರವಾಗಿಲ್ಲ. ಆಮೇಲೆ ಈ ಥರದ್ದು ಈ ಥರ ಚೆನ್ನಾಗಿದೆ. ಇದು ಬಟ್ಟೆ ಸ್ಮೂತಾಗಿ ಚೆನ್ನಾಗಿದೆ ಫ್ರೆಂಡ್ಸ್, ಡಿಸೈನ್ ಇದೆ. ಈ ಥರದ್ದೊಂದು. ನೆಕ್ಸ್ಟ್ ಈ ಥರದ್ದೊಂದು ತಗೊಂಡೆ. ಆರೆಂಜ್ ಕಲರ್ ಬಂದಿದೆ, ಆಮೇಲೆ ಡಿಸೈನ್ಸ್ ಬಂದಿದೆ. ಈ ಥರದ್ದೊಂದು ಡ್ರೆಸ್ ತಗೊಂಡೆ. ಇದು ಮಾಮೂಲಿ ಇದೆ ಫ್ರೆಂಡ್ಸ್, ಡೈಲಿ ಯೂಸ್ ಮಾಡ್ಬೋದು. ಆಮೇಲೆ ಇದೊಂದು ತಗೊಂಡೆ ನೋಡಿ. ಇದು ಪ್ಲೇನ್ ಇದೆ, ಒಂದು ಸ್ವಲ್ಪ ಲೈನ್ಸ್ ಇದ್ದಾವೆ, ಈ ಥರ ಕೊಟ್ಟಿದ್ದಾರೆ ನೋಡಿ. ಈ ಥರದೊಂದು ತಗೊಂಡೆ. ಇದು ಸಹ ಅಷ್ಟೇ ಡೈಲಿ ವೇರ್ ಮಾಡ್ಬೋದು. ಇದೊಂದು ತಗೊಂಡೆ ನೋಡಿ, ಗ್ರೀನ್ ಬಂದೈತಿ, ಆಮೇಲೆ ಒಂಥರ ಮೆರೂನ್ ಕಲರು, ವೈಟ್, ಈ ಥರ ಡಿಸೈನಲ್ಲಿ ಇದೆ. ಈ ಥರದ್ದೊಂದು ತಗೊಂಡೆ. ಇದನ್ನು ಸಹ ಡೈಲಿ ವೇರ್ ಮಾಡ್ಬೋದು. ಅವೆರಡು ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ವೈಟ್ ಆಮೇಲೆ ಇನ್ನೊಂದು ಮೆರೂನ್ ಕಲರ್, ಅದು ಮತ್ತೆ ಒಂದು ಸ್ವಲ್ಪ ಗ್ರ್ಯಾಂಡ್ ಅನಿಸುತ್ತೆ ಫ್ರೆಂಡ್ಸ್. ಡ್ರೆಸ್ಗಳು ನೋಡಿದ್ರಲ್ಲ ಫ್ರೆಂಡ್ಸ್, ಅವು ಸ್ವಲ್ಪ ನಮ್ಮ ಫ್ರೆಂಡ್ ಹತ್ರ ತೊಗೊಂಡಿರುವಂಥದ್ದು, ಇನ್ನೊಂದು ಸ್ವಲ್ಪ ಶಾಪಲ್ಲಿ ತೊಗೊಂಡಿರುವಂಥದ್ದು. ಅವೆಲ್ಲ ಡ್ರೆಸ್ಗಳು 250, 200 ಈ ಥರ ಇದೆ ಫ್ರೆಂಡ್ಸ್ ರೇಟ್. ತುಂಬ ಚೆನ್ನಾಗಿದ್ದಾವೆ. ನಮ್ಮ ಒಂದು ಚಾನಲಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ವಿಡಿಯೋ ಹಾಕಿದ್ದೆ ಫ್ರೆಂಡ್ಸ್. ನಮ್ಮ ಫ್ರೆಂಡು ಈ ಥರ ಬಟ್ಟೆ ಸೇಲ್ ಮಾಡ್ತಾರೆ, ಯಾರಾದರೂ ಬೇಕಿದ್ದರೆ ನಮಗೆ ಕಮೆಂಟ್ ಮಾಡಿ ಅಂಥೇಳಿ ಆ ಒಂದು ವಿಡಿಯೋ ಮಾಡಿದ್ದೆ. ನಿಮಗೇನಾದರೂ ಆ ಒಂದು ಡ್ರೆಸ್ಗಳು ಏನಾದರೂ ಬೇಕು ಅಂತಂದರೆ ನಮ್ಮ ಒಂದು ಚಾನಲ್ನಲ್ಲಿ ನೋಡಿ, ವಿಡಿಯೋಸ್ಗಳಲ್ಲಿ ಇದೆ ಫ್ರೆಂಡ್ಸ್, ಲಾಂಗ್ ವಿಡಿಯೋಸ್ಗಳಲ್ಲಿ ಇದೆ. ಅದನ್ನು ನೋಡಿ ನಿಮಗೆ ಒಳ್ಳೆ ಒಳ್ಳೆ ರೀತಿಯ ಒಂದು ಬಟ್ಟೆಗಳನ್ನು ಚೆನ್ನಾಗಿರಬೇಕು, ಆಮೇಲೆ ರೀಸನಬಲ್ ರೇಟ್ ಇರಬೇಕು, ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿರ್ಬೇಕು, ಆ ಥರದ ಒಂದು ಬಟ್ಟೆಗಳನ್ನು ಸೇಲ್ ಮಾಡ್ತಾರೆ. ಆಮೇಲೆ ಸೀರೆಗಳನ್ನು ಸಹ ಸೇಲ್ ಮಾಡ್ತಾರೆ ಫ್ರೆಂಡ್ಸ್. ನಿಮಗೇನಾದರೂ ಬೇಕಿತ್ತು ಅಂತಂದರೆ ನಮ್ಮ ಒಂದು ಚಾನಲ್ನಲ್ಲಿ ನೋಡಿ, ಆ ಒಂದು ಲಾಂಗ್ ವಿಡಿಯೋದಲ್ಲಿ ನೋಡಿ ನೀವು ಕಮೆಂಟ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಕಮೆಂಟ್ ಮಾಡಿ ನಾವು ಅದಕ್ಕೆ ರಿಪ್ಲೈ ಮಾಡ್ತೀವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ವಲ್ಲ ಆ ಒಂದು ಡ್ರೆಸ್ಗಳೆಲ್ಲ. ಈಗ ಸೀರೆ ನೋಡೋಣ. ಮಡ್ಲಕ್ಕಿ ಹಾಕಿದ್ರು ನಮ್ಮ ಆಂಟಿ, ಅಕ್ಷಯ ತೃತೀಯ ದಿವಸ ಮಡ್ಲಕ್ಕಿ ಹಾಕಿದ್ರು ನಮ್ಮ ಆಂಟಿ. ಅದು ನೀವು ನೋಡಿದ್ದೀರಾ ಅಂತ ಅನ್ಕೊತೀನಿ, ನಮ್ಮ ಒಂದು ಚಾನಲ್ನ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ ಅಂತ ಅನ್ಕೊತೀನಿ. ಈಗ ಅದು ಯಾವ ರೀತಿ ಇದೆ ಅಂತೇಳಿ ತೋರಿಸ್ತೀನಿ, ಬನ್ನಿ.
ನೋಡಿ ಚೆನ್ನಾಗಿದೆ ಅಲ್ಲ ನೋಡಿ, ಈ ಥರ ಬಾರ್ಡ್ರ್ ಇದೆ, red colour border, gold colour, red colour border ಇದೆ ನೋಡಿ, ಚೆನ್ನಾಗಿದೆ ಅಲ್ಲ. ಇನ್ನು ಒಂದು 3 ಸೀರೆ ಬಂದು ಈ ಥರ ಇದೆ ಸೀರೆ. ನೆಕ್ಸ್ಟು ನಮ್ಮ ಅತ್ತಿಗೆ ಮಡ್ಲಕ್ಕಿ ಹಾಕಿದ್ರು ಅಂತ ಹೇಳಿದ್ನಲ್ಲ ನೋಡಿ, ಈ ಥರ ಇದೆ, ಈ ಥರ ಚೆನ್ನಾಗಿದೆ ಅಲ್ವಾ. ಇನ್ನೊಂದು ನಮ್ಮ ಅಕ್ಕ ಮಡ್ಲಕ್ಕಿ ಹಾಕಿದ್ರು ಅಂತ ಹೇಳಿದ್ನಲ್ಲ, ಅದು ತೋರಿಸ್ತೀನಿ ನೋಡಿ, ಈ ಥರ ಇದೆ ನೋಡಿ. ಇನ್ನೂ ಹೊಲಿಸ್ಬೇಕು ಫ್ರೆಂಡ್ಸ್, ಇದು ಸೆರಗೆಲ್ಲ ಹೊಲಿಸ್ಬೇಕು. ಇದು ಸಹ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ, ಎಲ್ಲ ಸೀರೆಗಳು ಚೆನ್ನಾಗಿದ್ದಾವೆ. ನೆಕ್ಸ್ಟು ನೋಡಿ, ಶೈನಿಂಗ್ ಶೈನಿಂಗ್. ಇದು ನಮ್ಮ ಆಂಟಿ ಕೊಟ್ಟಿದ್ರು. ಇನ್ನೊಂದು ಸೀರೆ ತೋರಿಸ್ತೀನಿ ಫ್ರೆಂಡ್ಸ್ ನೋಡಿ. ಇದು ನಿಮಗೆ ಗೊತ್ತಿರ್ಬೋದು ಅನಿಸುತ್ತೆ, ಬರ್ತಡೇಗೆ ಉಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ಅನಿಸುತ್ತೆ. ಬರ್ತಡೇದು ವಿಡಿಯೋ ಹಾಕಿದ್ನಲ್ಲ, ಆ ಒಂದು ವಿಡಿಯೋದಲ್ಲಿ ಉಟ್ಕೊಂಡಿದ್ದೆ ಆ ಸೀರೆ ಇದು. ಎಲ್ಲ ಸೀರೆನ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಅಲ್ಲ ಫ್ರೆಂಡ್ಸ್.
ಇಲ್ಲಿವರೆಗೂ ನೋಡಿದ್ರಲ್ಲ ಫ್ರೆಂಡ್ಸ್, ಡ್ರೆಸ್ಗಳು ಸೀರೆಗಳು ಯಾವ ರೀತಿ ಇದ್ವು ಅಂತೇಳಿ ನೀವು ನೋಡಿದ್ರ. ಈಗ ಸ್ಕೂಲಿಗೆ ಒಂದು ಬ್ಯಾಗ್ ಬೇಕಾಗಿತ್ತು ಫ್ರೆಂಡ್ಸ್, ಲಂಚ್ ಬ್ಯಾಗು. ಅದನ್ನು ತೊಗೊಂಬರಕ್ಕೆ ಹೋಗ್ತಾ ಇದ್ವಿ. ಹಂಗೆ ಒಂದು ವಿಡಿಯೋ ಮಾಡೋಣ ಅಂತೇಳಿ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೆ. ಏಕೆಂದರೆ 3 ಕಡೆ ನೋಡಿದ್ವಿ ಫ್ರೆಂಡ್ಸ್ ಬ್ಯಾಗು, ಎಲ್ಲೂ ಸೆಟ್ ಆಗಲಿಲ್ಲ. ಮತ್ತು ಒಂದು ಕಡೆ ಸೆಟ್ ಆಯಿತು ಒಂದು ಅಂಗಡಿಯಲ್ಲಿ, ಅಲ್ಲಿ ತೊಗೊಂಬಂದ್ವಿ. ತುಂಬ ಚೆನ್ನಾಗಿತ್ತು. 150 170 ಏನೋ ಬಿತ್ತು ಒಂದು ಬ್ಯಾಗಿಗೆ. ಮತ್ತು ತೊಗೊಂಬಂದ್ವಿ. ಫಸ್ಟ್ ಇಲ್ಲಿ ಹೋದ್ವಿ.
ಅಲ್ಲಿ ಬಂಡಿ ಹತ್ರ ಇಟ್ಕೊಂಡಿದ್ರು, ಅಲ್ಲಿ ಹೋದ್ವಿ. ಅಲ್ಲಿ ಯಾಕೋ ನಮಗೆ ಚೆನ್ನಾಗಿ ಅನಿಸ್ಲಿಲ್ಲ. ಆಮೇಲೆ ಇಲ್ಲಿ ಅಂಗಡಿಗೆ ಬಂದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಅಂಗಡಿಗೆ ಬಂದ್ವಿ. ಸ್ಟೇಷ್ನರಿ ಅಂಗಡಿಯಾಗ ಇಟ್ಟಿರ್ತಾರೆ ಫ್ರೆಂಡ್ಸ್. ಅಲ್ಲಿ ಬಂದ್ವಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಎಲ್ಲ ಥರದ ಐಟಮ್ಸ್ಗಳನ್ನು ಇಟ್ಟಿದ್ದಾರೆ. ಲೇಡೀಸ್ಗೆ ಏನೆಲ್ಲ ಐಟಮ್ಸ್ಗಳು ಬೇಕು, ಏನೆಲ್ಲ ಇಷ್ಟಪಡ್ತಾರೆ ಅವೆಲ್ಲ, ಆಮೇಲೆ ಮಕ್ಳಿಗೆ ಏನೆಲ್ಲ ಇಷ್ಟ ಅವೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಅಂಗಡಿ. ಅಲ್ಲಿನೂ ಹೊಂದಲಿಲ್ಲ ಫ್ರೆಂಡ್ಸ್ ನಮಗೆ. ಆಮೇಲೆ ಇನ್ನೊಂದು ಅಂಗಡಿ ಬಂದ್ವಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಅಂಗಡಿಗೆ ಬಂದ್ವಿ. ಇಲ್ಲೂ ಸಹ ಸಖತ್ತಾಗಿ ಇಟ್ಟಿದ್ದಾರೆ ಎಲ್ಲ ಐಟಮ್ಸ್ಗಳೆಲ್ಲ, ತುಂಬ ಚೆನ್ನಾಗಿತ್ತು. ಹಾಗೂ ಹಿಂಗೊಂದು ಸ್ವಲ್ಪ ವೀಡಿಯೋ ಮಾಡಿದೆ, ಅವರೇನೇನು ಅನ್ನಲಿಲ್ಲ, ಬಟ್ ಹಂಗೆ ನೋಡಿದೆ. ಎರಡು ಬ್ಯಾಗ್ ಚೆನ್ನಾಗಿ ಅನಿಸಿದ್ವು, ಕಡೆಗೆ ತೊಗೊಂಬಂದ್ವಿ. ತುಂಬ ಚೆನ್ನಾಗಿದ್ದಾವೆ ಬ್ಯಾಗ್ಗಳು. ಮತ್ತು ತಿರ್ಗಾ ಮನೆಗೆ ಬರ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ರಶ್ ಇತ್ತು ಫ್ರೆಂಡ್ಸ್ ಅವತ್ತು. ಸಂಡೇ ಬೇರೆ ಇತ್ತು, ಮರುದಿನ ಬೇರೆ ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಮಕ್ಕಳು ಎಲ್ಲ ರೆಡಿಯಾಗಿದ್ದರು, ಬ್ಯಾಗ್ ಬೇರೆ ಇದ್ದಿದ್ದಿಲ್ಲ. ಹಾಗಾಗಿ ಲಂಚ್ ಬ್ಯಾಗ್ ತೊಗೊಂಬಂದ್ವಿ. ಆಮೇಲೆ ಮನೆಗೆ ಬರೋಷ್ಟರಲ್ಲಿ ನನ್ನ ಮಗಳು ಆವಾಗಲೇ ಬುಕ್ಸ್ಗಳು, ಆಮೇಲೆ ಬರೀಲಿಕ್ಕೆ ನೋಟ್ಬುಕ್ಗಳು, ರೀಡರ್ಸು ಅವೆಲ್ಲ ಕೊಟ್ಬಿಟ್ಟಿದ್ರು. ಸ್ಕೂಲಿಗೆ ಹೋಗಿದ್ರಲ್ಲ ಒಂದಿನ, ಅವಾಗ ಹೋದಾಗ ಫೀಸೆಲ್ಲ ಕಟ್ಟಿದ್ರಲ್ಲ ಫ್ರೆಂಡ್ಸ್, ಅವಾಗ ಬುಕ್ಸ್ಗಳೆಲ್ಲ ಕೊಟ್ಟಿದ್ರು. ಆಮೇಲೆ ಬರೀಲಿಕ್ಕೆ ನೋಟ್ಬುಕ್ಕು ಅವೆಲ್ಲ ಕೊಟ್ಟಿದ್ರು. ಅವುಗಳಿಗೆಲ್ಲ ಬೈಂಡ್ ಮಾಡಿದ್ಲು, ಅಂದರೆ ಕವರೆಲ್ಲ ಹಾಕಿದ್ಲು. ಆಮೇಲೆ ಡ್ರೆಸ್ಸಸ್ ಎಲ್ಲ ಕೊಟ್ಟಿದ್ರು. ಆಮೇಲೆ ಟೈ, ಬೆಲ್ಟು, ಸಾಕ್ಸು ಇವೆಲ್ಲ ಕೊಟ್ಟಿದ್ರು. ಅದೊಂದು ಸಣ್ಣದು ವೀಡಿಯೋ ಮಾಡಿದೆ. ಆಮೇಲೆ ಸಣ್ಣಕ್ಕಿಗೆ ಬ್ಯಾಗ್ ಇದ್ದಿಲ್ಲ. ನಮ್ಮ ಅಂಗಡಿಯಲ್ಲಿ ನೋಡಿದ್ವಿ, ಫಸ್ಟಿಗೆ ಇಲ್ಲ ಅಂದರು ನಮ್ಮ ಮನೆಯವರು. ಆಮೇಲೆ ಏನೋ ಆರ್ಡ್ರ್ ಕೊಟ್ಟಿದ್ರಂತೆ, ಮತ್ತೆ ಬಂತಂತೆ. ಆವಾಗ ತಂದಿದ್ದೀನಿ ನೋಡು ಅಂತೇಳಿ ಹೇಳಿದರು. ಆವಾಗ ಆ ಒಂದು ಬ್ಯಾಗ್ನು ಸಹ ವಿಡಿಯೋ ಮಾಡಿದೆ. ತುಂಬ ಖುಷಿ ಪಟ್ಲು ನನ್ನ ಮಗಳು, ಆ ಬ್ಯಾಗ್ ತುಂಬ ಇಷ್ಟ ಆಯ್ತು ನನ್ನ ಮಗಳಿಗೆ. ಆಮೇಲೆ ಪ್ಯಾಡು ಇವೆಲ್ಲ ನಾವೇ ತೊಗೊಂಬಂದ್ವಿ friends. Bag, lunch bag, school bag, ಆಮೇಲೆ ಪ್ಯಾಡು ಇದೆಲ್ಲ ನಾವೇ ತೊಗೊಂಬಂದಿರುವಂಥದ್ದು. ಸ್ಕೂಲಲ್ಲಿ ಮಾತ್ರ ಈ ಥರ ಕಂಪಾಸ್ ಬಾಕ್ಸು, ದೊಡ್ಡ ಮಗಳಿಗೆ ಈ ಥರ ಜಾಮೆಟ್ರಿ ಬಾಕ್ಸು, ಆಮೇಲೆ ಪೆನ್ನು, ಸ್ಕೆಚ್ ಪೆನ್ನು, ಪೆನ್ಸಿಲ್ ಇದೆಲ್ಲ ಕೊಟ್ಟಿದ್ದಾರೆ. ಸಣ್ಣ ಮಗಳಿಗೂ ಸಹ ಪೆನ್ಸಿಲು, ರಬ್ಬರು, ಸ್ಕೇಲು ಅದು ಕೊಟ್ಟಿದ್ದಾರೆ. ಪ್ಯಾಡು ಅದೆಲ್ಲ ನಾವು ತೊಗೊಂಬಂದಿರುವಂಥದ್ದು ಫ್ರೆಂಡ್ಸ್. ಬೇಕಲ್ಲ ಫ್ರೆಂಡ್ಸ್, ಇಲ್ಲಾಂದರೆ ನಡೆದಿಲ್ಲಲ್ಲ. ಈ ಥರ ಸ್ಕೂಲಿಗೆ ಹೋಗಬೇಕಾದ್ರೆ ಪ್ರಿಪೇರ್ ಆದರು. ಆಮೇಲೆ ಮನೆಗೊಂದು ಐಟಮ್ಸ್ ತರಿಸಿದ್ವಿ ಅಂತೇಳಿ ಹೇಳಿದ್ನಲ್ಲ, ಅದು ಇದೆ ನೋಡಿ ಫ್ರೆಂಡ್ಸ್.
ಶ್ರೀ ವಿಜಯ ರೋಟಿ ಮೇಕರ್ ಅಂಥೇಳಿ ತರಿಸಿದೆ ಫ್ರೆಂಡ್ಸ್.
ಅವ್ರು ಏನು ಹೇಳಿರ್ತಾರೋ ಅದಕ್ಕೆ ತಕ್ಕಂಗೆ ರೇಟ್ ಇಟ್ಟಿರ್ತಾರೆ, ಅದಕ್ಕೆ ತಕ್ಕಂಗೆ ಐಟಮ್ಸ್ಗಳನ್ನ ಇಟ್ಟಿರ್ತಾರಲ್ಲ ಫ್ರೆಂಡ್ಸ್, ಅದೆಲ್ಲ ತೊಗೊಳ್ಳಿ, ಓಕೆನಾ. ನಾನು ಏನು ಮಾಡಿದೆ ಅಂತಂದರೆ, ಇದಕ್ಕೆ ಬಟರ್ ಪೇಪರು ಹೇಳಿದ್ರು ಅವರು. ಈ ಒಂದು ರೋಟಿ ಮೇಕರ್ಗೆ ಬಟರ್ ಪೇಪರು, ರೋಟಿ ಮೇಕರು, ಆಮೇಲೆ ಕೊರಿಯರ್ ಚಾರ್ಜು ಮೂರು ಥರದ್ದು ಹೇಳಿದ್ರು. ನಾನೇನು ಮಾಡಿದೆ, ಬಟರ್ ಪೇಪರ್ ಏನು ಬೇಡ, ಹೋಳಿಗೆ ಪೇಪರ್ ಥರನೇ ಇರುತ್ತಲ್ಲ ಅದನ್ನು ಸಹ, ಹಂಗಾಗಿ ಹೋಳಿಗೆ ಪೇಪರ್ ಇದ್ದಾವೆ ಅದ್ರ ಮೇಲೇ ಮಾಡ್ತೀನಿ ಬಿಡು ಅಂತೇಳಿ ಅಂದ್ಕೊಂಡು ಅದು ಬಟರ್ ಪೇಪರು ಬೇಡ ಅಂತ ಹೇಳಿಬಿಟ್ಟೆ. ಏಕೆಂದರೆ ರೇಟ್ ಅನಿಸ್ತು ಫ್ರೆಂಡ್ಸ್, ಹಾಗಾಗಿ ಬಟರ್ ಪೇಪರ್ ಬೇಡ ಅಂತ ಹೇಳಿದೆ.
ಬರೀ ರೋಟಿ ಮೇಕರ್ನಷ್ಟೇ ಕಳಿಸಿದ್ರು ಅವರು. ಆಮೇಲೆ ಕೊರಿಯರ್ ಚಾರ್ಜ್ ಹಿಡಿದು ರೇಟ್ ಹೇಳಿದರು. ನಮ್ಮ ಮನೆಯವ್ರು ಹ್ಞೂ ಅಂತ ಹೇಳಿದರು. ಹಾಗಾಗಿ ತರಿಸಿದ್ವಿ, ಬಂತು. ಬರೋದು ಅದು ಏನಾಯಿತು ಏನು ಕತೆ ಗೊತ್ತಿಲ್ಲ ಫ್ರೆಂಡ್ಸ್, ರೊಟ್ಟಿ ಬರಲೇ ಇಲ್ಲ, ಬರಲೇ ಇಲ್ಲ. ಆಮೇಲೆ ಬಟರ್ ಪೇಪರ್ ತರಿಸಿದೆ, ಅದು ಮಾಮೂಲಿ ಬಟರ್ ಪೇಪರ್ ತಂದರು ನನ್ನ ಮಕ್ಕಳು. ತೊಗೊಂಬಂದರು ಪಾಪ ಮಕ್ಕಳು, ಅಲ್ಲಿ ಇಲ್ಲಿ ನೋಡಿ ತೊಗೊಂಬಂದರು ಪಾಪ, ಒಂದು ಶಾಪಲ್ಲಿ ಸಿಕ್ತಂತೆ ತೊಗೊಂಬಂದರು. ಅದು ಬೇಕಾದರೆ ಅದರಲ್ಲಿ ಮಾಡಿದೆ ಫ್ರೆಂಡ್ಸ್, ಅದು ಅಂಟ್ಕೊಳಕ್ಕೆ ಹತ್ಬಿಡ್ತು. ಆಮೇಲೆ ಹೋಳ್ಗೆ ಪೇಪರ್ ಮೇಲೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ, ಅದ್ರ ಮೇಲೇನೂ ಅಂಟ್ಕೊಂಡ್ಬಿಡ್ತು. ಆಮೇಲೆ ನಮ್ಮ ಗೋಧಿ ಹಿಟ್ಟಿಂದು ಕವರ್ ಇರುತ್ತಲ್ಲ, ಅದ್ರ ಮೇಲೆ ಮಾಡಿದ್ವಿ, ಆವಾಗ ಸ್ವಲ್ಪ ಬೆಟರ್ ಅನ್ನಿಸ್ತು ಫ್ರೆಂಡ್ಸ್, ಪರವಾಗಿಲ್ಲ. ನೀವೆಲ್ಲ ಆ ಥರ ಮಾಡಬೇಡ್ರಿ ಫ್ರೆಂಡ್ಸ್. ಈ ಥರದ್ದು ಏನಾದರೂ ಐಟಮ್ಸ್ ತರಿಸ್ತೀನಿ ಅಂತೇಳಿದರೆ ಎಲ್ಲ ಥರದ ಒಂದು ಐಟಮ್ಸ್ಗಳನ್ನು ಅದಕ್ಕೆ ತಕ್ಕಂಗೆ ಇಟ್ಟಿರ್ತಾರಲ್ಲ, ಹಾಗಾಗಿ ಅವುಗಳನ್ನು ತರಿಸ್ಕೊಂಡು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಈಗ ನಾನು ಬಟರ್ ಪೇಪರ್ ಬೇಡ ಅಂತೇಳಿ ಬಿಟ್ಬಿಟ್ನಲ್ಲ, ಆ ಥರ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಸ್ವಲ್ಪ ಬೇಜಾರಾಯಿತು, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನೋಡಬೇಕು ಫ್ರೆಂಡ್ಸ್, ಇನ್ನೊಂದು ಸರಿ ಚೆನ್ನಾಗಿರೋದು ಬಟರ್ ಪೇಪರ್ ತಂದು ರೊಟ್ಟಿ ಚಪಾತಿ ನೋಡಿ ಮಾಡಬೇಕು. ಸಣ್ಣವಾಗ್ತವೆ, ಬಟ್ ಪರವಾಗಿಲ್ಲ, ಓಕೆ ಓಕೆ, ಬಿಗಿನರ್ಸ್ಗಳಿಗೆ ಚೆನ್ನಾಗಿ ಅನಿಸುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಇತ್ತು ಈ ಒಂದು ವಿಡಿಯೋ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನು ಇಷ್ಟ ಆಯಿತು ಕಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಸೀರೆ ಬಟ್ಟೆನೇ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಎಲ್ಲ ಮಿಕ್ಸಪ್ ಆಗಿದೆ ಅಂತ ಅನ್ಕೊಬೇಡಿ. ದಿನಾಲೂ ಅಡುಗೆದು, ಆಮೇಲೆ ಲಂಚ್ ಥಾಲಿದು, ಲಂಚ್ ಟಿಫಿನ್ನು, ಬ್ರೇಕ್ಫಾಸ್ಟು, ಆಮೇಲೆ ಏನೆಲ್ಲ ಐಟಮ್ಸ್ಗಳನ್ನು ಹಾಕಿ ಅಡುಗೆಗಳನ್ನು ಮಾಡಿದ್ವಿ ಅಂತೇಳಿ ದಿನ ನೋಡ್ತಾ ಇರ್ತೀವಲ್ಲ ಫ್ರೆಂಡ್ಸ್, ದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವತ್ತಿನ ಒಂದು ದಿನ ಒಂದು ಡಿಫ್ರೆಂಟ್ ಆಗಿರಲಿ ಅಂತೇಳಿ ಈ ಒಂದು ವಿಡಿಯೋ ಮಾಡಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಗಿದೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ ಫ್ರೆಂಡ್ಸ್? ಎಲ್ಲರೂ ನೋಡ್ತೀರಾ ಅಂತ ಅನ್ಕೊತೀನಿ. ನೋಡೋಣ ಎಷ್ಟು ಜನ ಸ್ಕಿಪ್ ಮಾಡದೆ ನೋಡ್ತೀರಾ, ಕಮೆಂಟ್ ಮಾಡ್ತೀರಾ ಅಂತೇಳಿ ನಾನು ನೋಡ್ತೀನಿ, ಓಕೆನಾ ಫ್ರೆಂಡ್ಸ್?
ಈ ವಿಡಿಯೋ ಮಾಡ್ತಾ ಇದ್ನಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಗಾಡಿಗಳದ್ದು ಸೌಂಡ್ ಬಂದಿದೆ, ಆಮೇಲೆ ಮಕ್ಕಳು ಆಟ ಆಡ್ತಿರೋದು ಸೌಂಡ್ ಬಂದಿದೆ, ಜೋರು ಜೋರಾಗಿ ಮಾತಾಡ್ತಾ ಆಟ ಆಡ್ತಾ ಇದ್ರು ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು, ಏನು ಅನ್ಕೊಂಬೇಡಿ ಫ್ರೆಂಡ್ಸ್, ಓಕೆನಾ?
ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.